Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನಾವು ಚಲೋ ಇದ್ದೀವಿ ನೋಡ್ರಿ. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಇವತ್ತು ಬುಧವಾರ ಅದ ನೋಡ್ರಿ. ಬುಧವಾರ ಹೊಂಟಾಳ್ರಿ. ಬುಧವಾರದ ಬ್ಲಾಗ್ ಅದ ರೀ ಇದು. ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡೀನಿ ರೀ ಇವತ್ತು. ಇದೇ ರೀತಿ ಮಾಡ್ತೀನಿ ನಾನು ಡೈಲಿ. ಏಯ್, उठ म्हण मम्मीला, जायचं गावाला, उठ म्हण. जायचं? हां, आजीकडे जायचं म्हण, अव्वाकडे जायचं म्हण, सांग. अव्वाकडे जायचं म्हण, पप्पाकडे जायचं म्हण, पप्पाकडे नको, अव्वाकडे जायचं, इले पप्पाकडे राहायचं. काय नाही.
आजीपाशी जायचं का पप्पापाशी? आजीपाशी जायचंय, पप्पाकडे नको.
ಮಹೇಶ್ ಮಾಮकडे जायचं? ಚಾ ಮಾಡಲಿ ನೋಡಿ, ಪಟ್ ಪಟ ಹೇಳ್ರಿ. ನನಗೆ ಕೆಲ್ಸ ಲೇಟ್ ಆಗ್ತದ, ನಿಮ್ದು ಆಗದ ಹಂಗ್ರಿ ಅಲ್ಲಿ ರೀ ರೀ. ಹಾಂ, ನಿಮ್ಮ ಮಾಮ ನೋಡಿ ಹಂಗೆ ಹಚ್ಕೊಂಕತ್ತ ರೀ. ಹೇಳ್ರಿ, ತಿರ್ಗಾಡ್ಲಕ್ಕೆ ಹೋಗಮ್ಮ ಹೇಳ್ರಿ.
ಪಪ್ಪ ಹೇಳಿ.
ತಿರ್ಗಾಡ್ಲಕ್ಕೆ ಹೋಗಮ್ಮ ಹೇಳ್ರಿ. ಏ ಚಿಕ್ಕಳು ಚಲೋ ಆಯ್ತು
ನಾ
ರೀ. ಐಶ್ವರ್ಯ ಹೇಳಾರ ನಡ್ರಿ, ತಿರ್ಗಾಡ್ಲಕ್ಕೆ ಹೋಗಮ್ಮ ಇಬ್ರು ಪಾರ್ಗಳಿಗೆ ಬಿಟ್ಟು ನಡ್ರಿ. ಧಾಬಾದಾಗ ಉಂಡು ಪಿಕ್ಚರ್ ನೋಡಿ ತಿರ್ಗಾಡಿ ಬರಾಮ್ರಿ. ವಿಜ್ಜುಗ್ ಬಿಡಮ್ಮಿ, ವಿರಾಜಿಗೆ ಇಲ್ಲೇ ಬಿಡಮ್ ನಡ್ರಿ. ವಿಜ್ಜು ಮುಕ್ಕೊಳನ್ರಿ ರೀ, ವಿಜ್ಜು ಮುಕ್ಕೊಂಡ್ ನಡ್ರಿ. ಪಟ್ನೆ ತಯಾರಿ, ವಿಜ್ಜು ಬಿಟ್ಟು ನಡ್ರಿ ರೀ. ರೀ ವಿಜ್ಜು ಬಿಟ್ಟು ನಡ್ರಿ. ಯಾವ ಐಶ್ವರ್ಯ ಹೊಚ್ಚವನ್ ಮೈ ಮ್ಯಾಗ ನೋಡ್ತಾನ ನಮಗ. ನಾವು ಹೋಗ್ತೀವಿ. ಕೋದಿ ಹೊಚ್ಚವನಿ ಕೋದಿ ಹೊಚ್ಚ ಹೊಚ್ಚ ನಡ್ರಿ ರೀ ರೀ ನಡ್ರಿ ಪಟ್ನೆ ನೋಡ್ತಾನೆ ವಿಜ್ಜಿ, ಬಿಡಲ್ಲ ಮತ್ತ ನಿಮಗ. ರೀ ರೀ, ಅವ್ರ ಫ್ರೆಂಡ್ಸಿಗೆ ಅವ್ರ ಪಪ್ಪ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಎರಡು ಸಿಟ್ಟು ರೀ. ಹೇಳಲಾಗಿರಲ್ರಿ, ನಡ್ರಿ. ಹಾಂ, ಗಪ್ಪಾಗೆ ನಡ್ರಿ ಹೋಗಮ್ಮಿ, ಗಪ್ಪಾಗೆ ನಡ್ರಿ ಹೋಗಮ್ಮಿ. ಹೊಚ್ಚ. ಅವ್ರ ಪಪ್ಪನ ಭಾಳ ಜೀವ.
माझे पप्पा.
ಚಂದ ತಕೋ ಮೋತಿ.
ಚಪಾತಿ ಮಾಡೀನಿ, ಇಲ್ಲಿ ಟೊಮೆಟೊ ಪಲ್ಯ ಮಾಡೀನಿ. ಹೌದು ನೋಡಿ, ತಟ್ಕೆ ಆಗ್ಯದ.
ನಾನು ಮತ್ತೆ ಕೊಡು ಅಂತ ಸಾಲಲ್ಲೇ ವಿರಾಜಿಗೆ ಸಾಲಲ್ಲ ಅಜ್ಜಿ.
ಅವ್ರಿಬ್ರು ಮೂರು ಮಂದಿ ಡಬ್ಬಕ್ಕೆ ಕಟ್ಟು. ಹಾಲ ಚಪಾತಿ ಕೊಡು ಉಳ್ಳಕ್. ಹಾಂ.
ಉಂತಾರ ಇಲ್ಲಿ ಕೇಳವ್ರಿಗೆ ಹಾಂ.
ಉಣ್ತಾರ. ಹಾಲ ಚಪಾತಿ ಕೊಡು, ಇಲ್ಲ ಉಪ್ಪಿನಕಾಯಿ ಹಚ್ಚಿ ಕೊಡು ಪಿಲ್ಲಿಗೆ.
ಪಪ್ಪ ಆತಿಥ್ಯ ಗೆಲೆ.
ಮಧ್ಯಾಹ್ನಗೆ ಬರ್ತಾರ.
ಹ್ಞೂ.
ಸೇವಾ ಆಗಿರು ಕೊಡ್ತಿಲ್ಲಕ್. ಹಾಗೆ ಚಪಾತಿ ಹಾಲು ಕೊಡು ಒಂದೊಂದು ಇದು.
ಹ್ಞೂ.
ನಾವು ಹೋಲಿ ಲೇಟ್ ಆಗ್ತ ಕೆಲ್ಸಿಗೆ.
ಹ್ಞೂ.
ನಿಮ್ಮ ಅಮ್ಮ ನೀರು ತೆಗೆದು ಕೊಡತ್ತೇಳಿ.
ಡಬ್ಬ ತೊಗೊಂಡಿ, ಅದು ವಾಟಿ ತೊಗೊಂಡಿ ತಿಂದಿದ್ದು.
ಹ್ಞೂ. ಇಲ್ಲಿ ಸಿಗಲಾಗ್ಯದ ಎಲ್ಲದ.
ನಮ್ದದ ವಾಟಿ ಇದೇ ಅದ ಅನ್ಸತ್ತೆ ನನಗ.
ಯಾವುದು?
ಇದು.
ಏ, ನಮ್ದದ, ಸಣ್ಣ ಮಟ್ಟಿದವ್ರದ್ದು.
ಮೋತಿ ಒರ್ಸ್ಕೊ ಒರ್ಸ್ಕೊ ಮೋತಿ ತಾವಿಲ್ಲಿ.
ಟವಲ್ ತೊ ಮಾರಿ ಒರ್ಸ್ಕೊ. ಅಲ್ಲಿ ಟವಲ್ ಸಿಗಲಾಗ್ಯದದು.
ಭಾಂಡೆ.
ತುಚ್ಚ ಒಂದೇ ಕಳಿ ಬಾಂಡಿದಾಗ ಹೋಗ್ಯದ, ಯಾರಿಗೆ ಗೊತ್ತು.
ಹ್ಞೂ.
ಚಿಕ್ಕವ ಇರ್ಲಿ ಬಿಡು, ಹೋಗ್ತೀನ ಹೋಲಿ. ಅದು ಅಲ್ಲಿಟ್ಟ ಇದ್ರಾಗ ಹಾಕಮ್ಮಿ. ಬಿಡು ಹೋಲಿ.
ಚಂದ ಇಡು ನಿಂದ್ರ.
ಹ್ಞೂ,
Thanks.
Aunty ಕೈಕಾಲ್ ಮತ್ತೆ ತಗೊಂಡ.
ಹಿಡಿತೀನಿ ಕೈಯಾಗ.
ಅವ್ರಿಗೆ ತೊಳ ವಿಜ್ಜಿ ತೊಳಸ್ದಿ, ಅಲ್ಲಿ ಇಡು, ನಾ ಕೊಡ್ತೀನಿ. ವಿಜ್ಜಿ ತೊಳಸ್ದಿ, ವಿಜ್ಜಿ ತೊಳಸ್.
ರಿಕ್ಷಾ ಒಂದು ಟೈಮಿಗೆ ಒಂದು ರಿಕ್ಷಾ ಸಿಗಲ್ಲ ಈಗ ನಮ್ಗೆ. ಬರ್ರ ಮೈ ತೊಕೊಳತ್ತೀರಿ. ಹಾಂ.
ಮನೆಗ್ ಬರೋಣ, ನಾ ಅಜ್ಜಿಗ್ ಬರ್ತಾ ಅಜ್ಜಿ.
ಬರ್ರ ಮೈ ತಕೊಂಡಾನೆ, ನೀರಿಲ್ಲ ಮನ್ಯಾಗ. ಈ ಕಡೆ ನೋಡಿ ಫ್ರೆಂಡ್ಸ, ಒಂದು ಹನಿ ನೀರಿಲ್ರಿ ಮನ್ಯಾಗ. ನೋಡ್ರಿ, ಬಾಂಡೆ ಹಂಗೆ ಅವ, ಬಟ್ಟೆ ಹಂಗೆ ಅವ. ಈಕಿ ಬಂದಳ ನಮ್ಮ ಮನೆ ನೀರು ಸಾಲ ನೋಡ್ರಿ. ಖಾಲಿ ಹತ್ತ ಬಕ್ಕಣಿ ಇರ್ತಾವ ನಮ್ಮ ಮನ್ಯಾಗ. ಈಕಿ ಬಂದಳ ಅಂದ್ರೆ ನೀರೇ ಸಾಲಲ್ಲ.
ಅದು ಬಂದು
ಹ್ಞೂ, ನಿಂದ ಸಾಕು, ನೀರು ಬರ್ತಾವಲ್ಲ.
ಯಾವಾಗ ಬರ್ತಾವ? ಎಷ್ಟು ರೂಪಾಯಿ?
ಅದಕ್ಕೆ 5 ನಿಮಿಷಕ್ಕೆ 15 ರೂಪಾಯಿ, 10 ನಿಮಿಷಕ್ಕೆ 30. ಬೋರ್ ನೀರು ತೊಳತ್ತೀರಿ ಫ್ರೆಂಡ್ಸ, ಬೋರಿಗೆ ನೀರು ತೊಳತ್ತಿದ್ದೇವೆ ಈಗ. ಬಟ್ಟೆ ಬಂಡೆ ಮಾಡಬೇಕು. ಬಕ್ಕಳು ಅಂದ್ರೆ ಬಕ್ಕಳು ಕೆಲಸ ಅದಾರ ಈಗ. ಈ ನೀರಿಲ್ದ ಬಟ್ಟಿಗೆ ಒಂದು ಕೆಲಸ ಆಗಲ್ಲ ನೋಡ್ರಿ ಈಗ. ಇಷ್ಟು ಕೆಲಸಗಳವ. ಕಾಯೇ ಪರ್ಸಿ ಒರೆಸ್ಬೇಕ್ರಿ ಇದಿಟ್ಟು. ವೈನಿ ಬರ್ತೀರಿ? ವಿಡಿಯೋದಾಗ ಬರ್ತೀರಿ ಅಂತ ಕೇಳ್ತಿದ್ರಿ. ಹಿಂಗೆ ವೈನಿ ಏನು ಹೇಳ್ತಾರೆ ಕೇಳ್ರಿ. ಕುಡ್ಲಿಕ್ಕೆ ನೀರವ ರೀ ಫ್ರೆಂಡ್ಸ, ವಾಪರಸಕ್ಕೆ ನೀರಿಲ್ಲ.
ಹ್ಯಾಂಗೆ ಐಶ್ವರ್ಯ, ಹ್ಯಾಂಗ? ಫ್ರೆಂಡ್ಸ್, ಈಕಿಗೆ ಊರಿಗೆ ಕಳಿಸ್ಬೇಕಂದಿದ್ರಿ ಇವತ್ತು ಮಮ್ಮಿ ಬಲ್ಲಿ. ಇನ್ನ ಡಿಸೈಡ್ ಮಾಡತ್ತೀವಿ ರೀ, ಏನು ಮಾಡ್ಬೇಕು ಏನು ಬಿಡ್ಬೇಕಂತೇಳಿ ಗೊತ್ತಿಲ್ಲ ರೀ ನಾ.
ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ ಪಿಕ್ಚರ್.
ಫ್ರೆಂಡ್ಸ, ನಾವು ಐಶ್ವರ್ಯ ನೀರು ತುಂಬ್ದು ನೋಡ್ರಿ, ನೀರಿಂದೆಲ್ಲ ತುಂಬ್ದೇವ್ರಿ. ತುಂಬಿದ ಮ್ಯಾಗ ಯಜಮಾನ್ರು ಬಂದ್ರು ರೀ. ಅವ್ರು ಬರ್ತಾರಂತೇಳಿ ಬೆಂಡಿಕಾಯಿ ಪಲ್ಯ ಮಾಡೀನಿ ರೀ. ಮತ್ತೇನಾಯ್ತು, ಬಟ್ಟೆ ಇವತ್ತು ಚಂಜ್ಮರಿ ಟ್ರಿಪ್ಗೆ ಹೋಗಾರ್ರಿ. ಬಟ್ಟೆ ಹೋಗೈತ, ಬಟ್ಟೆ ಬೇಕು ಅವ್ರಿಗೆ, ಚೇಂಜ್ ಮಾಡಿ ಹೋಗ್ತಾರಂತೇಳಿ ಅವ್ರು ಬಟ್ಟೆ ಒಗ್ದಾಕಿನಿ. ಮತ್ತೇನಂದ್ರೆ, ನೀ ಏನ ಉಳ್ಳಕ್ಕೆ ಹಾಕಲ್ಲ ಅಂತೇಳಿ ಬೈದ್ರು ಯಜಮಾನ್ರು. ನನಗೆ ಬೈದ್ರು ಇವತ್ತು, ನೀ ಏನು ನನಗೆ ಉಳ್ಳಕ್ಕೆ ಹಾಕಲ್ಲ ಅಂತೇಳಿ. ಮತ್ತು ನಾ ರೊಟ್ಟಿ ಮಾಡಿದ್ರಿ ಕೈಯಲ್ಲಿ ಹಿಂಗದ ನೋಡ್ರಿ, ಅಲ್ಲಿ ಮ್ಯಾಗ ರೊಟ್ಟಿ ಮಾಡತ್ತೀನಿ ರೀ. ಈ ಕಡೆ ಇವರು ಉಳ್ಳಕತ್ತಾರೆ ಯಜಮಾನ್ರು. ವಿಡಿಯೋ ಅಪ್ಲೋಡಿಗೆ ಹಚ್ಚೀನಿ ರೀ. ಮತ್ತು ನಾ ರೊಟ್ಟಿ ಬಿಟ್ಟು ವಿಡಿಯೋ ಅದೇ ನೋಡ್ಕೊತ ಕೂತೀನಿ. ಅರ್ಧ ಅಕ್ಕಿ ರೊಟ್ಟಿ ಮಾಡ್ತಾರೆ ರೀ ಯಜಮಾನ್ರು. ಊಟ ಅರ್ಧ ಆಗ್ಯದ. ಊಟ ಅರ್ಧ ಬಿಟ್ಟು ಏನು ಮಾಡ್ತಾರೆ, ಬ್ಯಾಳಿ ಪಾಣೆ ಹೊಡ್ಲಿಕತ್ತಾರ ನೋಡ್ರಿ. ಈಗ ಊಟನೂ ಅರ್ಧ ಮಾಡ್ಯಾರಿ, ನಾ ಬಟ್ಟಿನೂ ಅರ್ಧ ಒಗ್ದೀನಿ, ರೊಟ್ಟಿ ಭೀ ಅರ್ಧ ಮಾಡೀನಿ ರೀ. ಈಗ
ಎಲ್ಲ ಅರ್ಧ ಕೆಲಸ.
ಕರ್ಬಳಿ ಬೇಕಾಗ್ಯದಂತ್ರಿ ಅವ್ರಿಗೆ, ಬ್ಯಾಳಿ ಬೇಕಾಗ್ಯದತ್ತ. ಅದಕ್ಕೆ ಟೊಮೆಟೊ ಒಳತ್ತಾರ. ಊಟ ಮಾಡೋದು ಬಿಟ್ರಿ ಈಗ ಇಲ್ಲಿ. ಮೊದ್ಲೇ ಹೇಳ್ಬೇಕಿಲ್ರಿ, ಬ್ಯಾಳಿ ಮಾಡ್ಕೊಡ್ತಿದ್ರಿ ನಾ.
ನಿನಗೆ ಬರಲ್ಲ ನಾನು ಬ್ಯಾಳಿ.
ಅವ್ರು ಸ್ಪೆಷಲ್ ಬ್ಯಾಳಿ ಮಾಡ್ತಾರೆ. ಐಶ್ವರ್ಯ ಬಂದಾಳ್ರಿ, ಪಾರ್ಗೋ ಉಣ್ತಾವ, ಎಲ್ಲರೂ ಉಣ್ತಾರೆ ಅಂತೇಳಿ ಮಾಡ್ಲಿಕತ್ತಾರ ಫ್ರೆಂಡ್ಸ. ನೋಡ್ರಿ, ನನಗತ್ರ ಹೀಗೆ ಮಾಡ್ತಾರೆ. ಕೈನ ಹಂಗೆ ಅದ್ರಾಗ ರೊಟ್ಟಿ ಕೈ. ಆ ಕಡೆ ಐಶ್ವರ್ಯ ರೊಟ್ಟಿ ಮಾಡ್ಲಕತ್ತಾಳ್ರಿ. ಈಗ ನಾ ರೊಟ್ಟಿ ಮಾಡ್ತೀನಿ ರೀ.
ಹೌದಾಗಿ ಬಿಡ್ಲಕತ್ತ ಫ್ಯಾನ್ ಐತ್ರಿ.
ಪಿಲ್ಲಿ ಬಂದು, ಪಿಲ್ಲಿ ಪೇಪರ್ ಇಲ್ಲ.
Paper no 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 no.
ಅಲ್ಲಿ ಜಾತ್ರೆ ಬರ್ತಾವ ನೋಡ್ರಿ ಪೇಪರ್.
ಹಾ, ಖರೇನೆ.
ಯಾವ ಜಾತ್ರೆ?
6ನೇ ತಾರೀಕು ಜಾತ್ರೆ ಇಲ್ರಿ ಊರಾಗ.
ಮುಂದಿನ ತಿಂಗಳ ಪೇಪರ್ ಪಿಲು.
ಇಲ್ರಿ.
ಮತ್ತೆ 18 ತಾರೀಕು ತನಕ ದೊಡ್ಡವ್ರದೇ ಆಗ್ತದನಲ್ರಿ.
ಹಾ, ಈಗ ಮುಂದೆ ನಮ್ಮ
ನೀ ಆ ಕಡೆ ಆ ಕಡೆ ಬರ್ಬೇಡ, ಬಚ್ಚಲಾಗ ಹೋಗು, ಬಚ್ಚಲಾಗ ಹೋಗು.
ಆ ಕಾಣಿಸ್ಲಾಕತ್ತಾನ.
ಫ್ರೆಂಡ್ಸ, ಮೂರು ಮೂರು ಬುಟ್ಟಿ ಬಾಂಡೆ ತಿಕ್ಕಿ ನೋಡ್ರಿ. ಕಂಡಪಟ್ಟಿ ಅಂದ್ರೆ ಇದು ಬಾಂಡೆ.
ಫೋಟೋ ಹೆಂಗೆ ತೆಗಿ?
ಹಾಂ?
ಫೋಟೋ ಹೆಂಗೆ ತೆಗಿ?
ಕೆಳಗದ ಅಲ್ಲಿ ಹೆಂಗದ ಹಂಗೆ. ಸೊ ಮೂರು ಬುಟ್ಟಿ ಬಾಂಡೆ ತಿಕ್ಕಿನಿ, ಇನ್ನ ತಿಕ್ಕಲ್ಕತ್ತೀನಿ. ಹೊಸ ಬಟ್ಟೆ ಒಗ್ನಿ, ಬಾಂಡೆ ತಿಕ್ಕಿನಿ. ಇದೆಟ್ಟೆಲ್ಲ ರಾಡಿ ಅದ ರೀ. ಇದೆಲ್ಲ ತೊಳೆದು ಪಾರ್ಗಳಿಗೆ ಮುಂಜಾನೆ ಮೈನ ತೊಳೆದಿಲ್ಲ, ನೀರು ಇದ್ದಿದ್ದಿಲ್ಲ ಅಲ್ರಿ, ಅದಕ್ಕೆ ಮುಂಜಾನೆ ಮೈ ತೊಳೆದಿಲ್ಲ. ಈಗ ಮೈ ತೊಳಿತೀನಿ ರೀ. ಸೊ ಇವೆಲ್ಲ ಒಯ್ದಿಡ್ಬೇಕಿನ್ನ. ಅಕ್ಕಿ ಕಸ ಹೊಳಿತಾಳ, ಅವ್ರ ಪಪ್ಪ ಮುಕ್ಕೊಂಡಾರ ನೋಡ್ರಿ. ಮಾತಾಡು, ಮಾತಾಡಿ. ನಮ್ಮ ಪಪ್ಪ ಮುಕ್ಕೊಂಡಾರ ನೋಡ್ರಿ. ಏನು ನಮ್ಮ ತಂಗಿ ಕಸ ಹೊಡ್ಲಿತ್ತಾಳ್ರಿ. ಇನ್ನು ಪಾರ್ಗಳು ಮೈ ತೊಳಿತೀನಿ ಸಾಗನ. ಯಾರೇ ಬಂದ್ರು ಅಂದ್ರೆ ಕೆಲಸ ಕಂಡಪಟ್ಟಿ ಇರ್ತದೆ ನೋಡ್ರಿ ಮನ್ಯಾಗ. ಮೂರು ಮೂರು ಬುಟ್ಟಿ ಬಾಂಡೆ ಬೀಳುತ್ತಾವ. ಮೊದಲೇ ನೀರು ಸಾಲಲ್ಲ ನಮಗೆ. ಹಾಗೆ ರಿಸ್ತಿಕ್ಕಿ ಮೈ ತೊಳಿತೀನಿ ಅವ್ರಿಗೆ.
ನಾನು ಈಗ ಮೈ ತಗೋಬೇಕಾಗಿತ್ತು ಖಂಡ ಖಂಡ.
ಅಕ್ಕಿನೂ ಸಾಲಿಗೆ ಬಂದೇ ತಗೊಂಡು ಹೋಗು.
ನಂಗೆ ಮತ್ತೆ ತಗೋಬೇಕನ್ಸ್ಲಾಕತ್ತದ.
ಬಿಡು, ಇವು ಹೊಸ ಒಯ್ದಿಡು ನೀ ಕಿಚನ್ ಕಟ್ಟಿ ಮ್ಯಾಗ.
ಕಟ್ ಮಾಡ್ಲಿ? ಹಾಂ.
ನಿನ್ನ ಮೊಬೈಲ್ನಾಗ ಮಾಡೋದೈತೆ ನಂಗೆ.
ಇಡಿ ಇಡಿ.
ನೋಡಮ್ ದಮ್ ಗೊತ್ತಾಗ್ತದ ಸ್ಟ್ರಕ್ ಅದ ಆಗದ್ ನಾವು. ಹ್ಞೂ, ಅದು ಒಮ್ಮೆ ಹಿಂಗೆ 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 ಮಾಡ್ತದೆ ಮೊಬೈಲ್.
ಹಿಂಗ್ ತಾಯಿ ತಾಯಿ ಇದೆಲ್ಲ ಗೊತ್ತಿಗೆ ಹಚ್ಚಿ ಬಿಡು ಅದಿಟ್ಟು.
ಫ್ರೆಂಡ್ಸ್, ಕೈ ಕಾಲು ಮುಖ ತಕ್ಕೊಂಡು ಮುಂಜಾನೆ ಮಧ್ಯಾಹ್ನ ನಮ್ಮ ಅವತಾರ ನೋಡ್ಬೇಕು. ಕಡಿಮೆ ಟಿಕ್ಳಿ ಇಲ್ಲ ಮತ್ತು ಕುಂಕುಮ ಇಲ್ಲ.
ಅಕ್ಕ ಅಕ್ಕ ನೋಡು.
ಟಿಕ್ಳಿ ಇಲ್ಲ, ಕುಂಕುಮ ಇಲ್ಲ. ಯಾವ ಅವತಾರದಾಗ ಇದ್ದೇವ್ರಿ. 6, 5:30 ತನಕ ಕೆಲಸ ಆಗ್ಯದ. ಒಂದೆರಡು ರೀಲ್ಸ್ ಮಾಡಿದೆವು.
ಹಾಯ್ ಫ್ರೆಂಡ್ಸ್, ನಿನ್ನ ಮಗ ಇಟ್ಟು ಹೊಟ್ಟಿ ಕಿಚ್ಚಿ ಅನ್ನ ಅಕ್ಕ, ನಾ ಏನ್ ಹೇಳ.
ನಾ ಬಂದ್ ಇವರಿಬ್ರು ಅಲ್ರಿ ಎಷ್ಟು ಜಗಳ ಆಡ್ತಾರೆ ಶ್ರೇಯಸ ವಿಜ್ಜಿ. ಅವ್ರ ಪಪ್ಪ ಮುಟ್ಟು ಗುಡಲ್ಲ, ಅವ್ರ ಪಪ್ಪ ಬಳಿ ಹೋಗ್ ಗುಡಲ್ಲ, ಮತ್ತು ನಂಬಲ್ಲಿ ಬರಬಾರ್ದು.
ಹೋಗ್ಬಿಡ್ತಾ.
ಐಶು ಅಂಟಿಗೆ ಇಟ್ಕೊಳ್ಳೋದಿಲ್ಲ, ಹಾಕಲಸ್ ಕೊಡೋದು ನಮ್ಮ ಮನೆ ಒಂದು ಹೋಗಿಲ್ಲ. ಇವ್ರಿಬ್ರಿಗೆ ಇಟ್ಕೊಬೇಡ ಅಂತಾನ ಅವ ಅಂತಾನ್ರಿ. ಐಶು ಅಂಟಿಗೆ ಇಟ್ಕೋಬೇಡ, ಶ್ರೇಯಸ್ ಇಟ್ಕೋಬೇಡ ಅಂತ ಹೇಳ್ತಾನ. ಚಾಕು ಕೊಯ್ತಾನ ಹತ್ರಕಿ ಜೋಡಿ ತನಕಿಂದು ಮತ್ತೆ.
ಇವತ್ತು ರಾತ್ರಿ.
ಕುತ್ತಿಗೆ ಒತ್ಲಿ ಅಂಟಿದು ಸರಿ.
ಕುತ್ತಿಗೆ ಇವತ್ತು ರಾತ್ರಿ ಅವಾಗ ಒತ್ತಿ ನಂದೆಲ್ಲ ಆಗಿಲ್ಲ ಈಗ.
ಅಂಟಿ ಕುತ್ತಿಗೆ ಒತ್ಲಿ ಒತ್ತಿ ಇವ ಇವ ಒತ್ಲಿ.
ಯಾಕೆ ಬೇಡ ಅಂತಿ?
ಯಾಕ ಬೇಡ?
ಬಿಡು.
ಒಬ್ಬ ಫ್ರೆಂಡ್ಸ್, ಒಂದೇ ಕೈಲೇ ಒತ್ತರ ಸಾಯ್ಲತ್ರಕಿ ಅಡ್ಡು ಕೈಲೇ ಒತ್ತತ್ರಿ ಹಿಂಗೆ ಅಡ್ಡು ಕೈಲೇ. ನೋಡ್ರಿ ಹ್ಯಾಂಗ ಒತ್ತಬೇಕು, ಹ್ಯಾಂಗ ಕುತ್ತಿಗೆ ಒತ್ತಬೇಕು. ಕೊಲ್ಲೋಡು ಕುತ್ತಿಗೆ ಒತ್ತದ ಹೇಳ್ತಾರವ. ಅವನೇನು ಕಣ್ಣೆ ಒತ್ತಿ ಮತ್ತಕಿ ಮಕ್ಕೊಂಡಾಗ.
ಯಾರು ಶುರು ಹಗ್ಗ ಯಾರು ನೋಡಿಲ್ಲ, ಹಗ್ಗ ಇದು ಮಾಡ್ಬಿಟ್ಟಿತ್ತು ಹಾಕ ನೋಡ.
ಹಿಂಗೆ ಮಾಡ್ತಾವ ನೋಡ್ರಿ ಪಾರ್ಗಳು. ನಾವು ಇಬ್ರು ಒತ್ತಾಟಿರ್ತೀವಿ, ಅವ್ರು ಗುದ್ದಾಡ್ತಾರೆ ಹಿಂಗಿಬ್ರು. ಇವ ಅವನಿಗೆ ಹೊಡಿ, ಅವ ಇವನಿಗೆ ಹೊಡಿ.
ವಿಜ್ಜಿ, ಕಾಪಿ ಕೊಡನಿ.
ಕಾಪಿ ಬೇಕಾ? ಕಾಪಿ ಮಾಡಂತೀಗ.
ನಿಮ್ಮ
ಕಾಲಿಟ್ಟಾರ ಮ್ಯಾಗ.
ಅಂಬಾವನ್ ಮನೆ ಬಿಟ್ಟು ಕಳಿಸ್ತಾ ಏನೀಗ?
ಇಲ್ಲ, ಈಗ ಕಾಫಿ ಮಾಡ್ಕೊಟ್ಟಿನಿ, ಕುಡ್ದಿರಿ. ಜಗಳ ಆಡೋದಿಲ್ಲ ನೀವು ಇಬ್ರು. ಹೊಡೆದಾಡ ನೋಡ್ಬೇಕನ. ಏಯ್, ಬರೇ ಹೊಡಿಪೆಟ್ಟು, ಬರೇ ಹೊಡಿಪೆಟ್ಟು. ಉಳ್ಳು ಕೇಳೋದಿಲ್ಲ ಈಗ, ಉಳ್ಳು ಕೇಳೋದಿಲ್ಲ, ಕೇಳೋದಿಲ್ಲ. ನಾವೊಂದಿನ ಬಾರಿ ಚಿಮಣಿ ಬಾ. ನಿನಗೇನು ಬೇಕೈತಿ ಈಗ?
ಇವತ್ತಿಂದ ಬಂದ ನೋಡಕ್ಕ.
ಇವತ್ತಿಂದ ಅದಕ್ಕೆ ಬಂದೇನಿ ಈ ಕಡೆ. ಇವತ್ತಿ ಮಮ್ಮಿ ಕರಿತೀನಿ. ವೈನಿ.
ವೈನಿರಿ, ಓ ವೈನಿ.
ಇಲ್ಲಿದ ಕೂತ್ ವೈನಿ ಅಂದ್ರೆ ಕೇಳಿಸ್ತಿರ್ಬೇಕನು. ಇಲ್ಲಿ ಕೇಳಲ್ಲ, ಅಲ್ಲಿ ಒಳಗಿರ್ತಾರ ಅವ್ರು. ಮಮ್ಮಿ ಇರಾಳೆ.
ಹೋಗ್ಯಾಳ, ಎಲ್ಲಿಗೆ ಹೋಗ್ಯಾಳ?
ಇವತ್ತಿಂದ.
ಇವತ್ತಿಂದ ಈ ಕಡೆ ಬಂದಾಳಕ್ಕಿ ಕದ್ದು.
ನೋಡಪ್ಪ, ಅವ್ನು ನೋಡಿ, ಇವಾಗ ಅಲ್ಲಿ ನೋಡಿದಲ್ಲಿ ತಿಂದನ್ರಿ ಇವತ್ತಿ.
ಕಮ್ಮಿ ಬಿದ್ದಿರ್ಬೇಕು ಅವನಿಗೆ. ಕಮ್ಮಿ ಬಿದ್ದಲ್ಲೇ ಮಾಡ್ತಾರೆ, ಸೂಜಿನೇ ಮಾಡಲ್ಲ. ಇಲ್ರಿ, ಅಲ್ಲಿ ಟವಲ್ ಇಟ್ರಲ್ಲಿ. ಹೊಸ ಗಾಡಿ ತಂದಾರ ನಮ್ಮ.
ನಮ್ಮ ಮಾಮ ಗಾದಿ ತಂದಾರ ನೋಡ್ರಿ ಹೊಸದು.
ಎಷ್ಟು ಕೇಳ್ರಿ?
ಎಷ್ಟು ತಂದಿರಿ ಮಾಮ? ಆ ರೀ,
ಅದೇ ಅದೇ.
700 ರೂಪಾಯಿ ಗಾದಿ ತಂದಾರ ನೋಡ್ರಿ.
ಯಾಕೆ ತಂದಿರ ಅಂತ ಹೇಳ್ರಿ.
ಯಾಕೆ ತಂದಿರಿ ಮಾಮ? ಆ ರೀ.
ಗಾಡಿ ಹಾಕ್ಲಿಕ್ಕೆ ಮಂದಿ ಕೊಂಡ್ಬೇಕು.
ಗಾಡಿ ಹಾಕ ತಂದಿರಿ? ಹಾಂ, ಅಕ್ಕ ಮಕ್ಕಳಿಗೆ ತಂದಿರಿ ನಂದಿದು.
ಮೈ ಬ್ಯಾನ ಆತದ ಅಂತೇಳಿ ತಂದಾರ ತಿಳಿದಿದ್ ನಾ ಬಿ.
ಅಕ್ಕ ದೇವ್ರ ಪೂಜೆ ಮಾಡಕತ್ತಾವ ನೋಡ್ರಿ.
ದೀಪ ಹಚ್ಚಕತ್ತಿದ್ರಿ.
ದೀಪ ಹಚ್ಚಕತ್ತಾವ್ರಿ.
ನಂಗೆ ಮೈ ಬ್ಯಾನ ಆತ ತಂದಾರ ತಿಳಿದಿರಿ ನಾ ಗಾದಿ.
ಹ್ಞೂ ರೀ, ಈಗ ಇಟ್ಟೇ ಬೇಕ್ರಿ ನಾವು. ನನ್ನ ಮಗಳು ಇಲ್ಲಿ ಕೂತಾವ ನೋಡ್ರಿ.
ಹಾಲಿನ ಪ್ಯಾಕೆಟ್ ತೊಂಬ. ಫ್ರೆಂಡ್ಸ್, ಇವತ್ತು ಹೋಳಿ ಹುಣ್ಣಿ ದಿನ ಅದ ರೀ. ಇವತ್ತು ದಹನ ಸುಡ್ತಾರ. ಸೊ ಇದು ವಿಡಿಯೋನ ಕಂಟಿನ್ಯೂ ಮಾಡತ್ತೀನಿ, ಅದೇನು ಇದ್ರ ಜೊತೆ ಆ್ಯಡ್ ಮಾಡ್ಕೊಳ್ಳಲ್ಲ. ನಿನ್ನೆ ನೈಟ್ ಅಲ್ಲಿಗೆ ಎಂಡ್ ಮಾಡ್ತೀನಿ ರೀ, ಮತ್ತೆ ಅದ್ರೊಳಗೆ ಆ್ಯಡ್ ಮಾಡ್ಕೊಳತ್ತೀನಿ ರೀ. ಬೆಳಗ್ಗೆ ಮುಂಜಾನೆ ಪೋಯ ಮಾಡೀನಿ, ಹುಡುಗರಿಗೆ ಪೋಯ ತಿಂದು ಹೋಗ್ಯಾರಿ. ನಮ್ಮ ಯಜಮಾನ್ರು ನಿನ್ನೆ ಟ್ರಿಪ್ ಹೋಗ್ಯಾರ, ರಾತ್ರಿನೇ ಹೋಗ್ಯಾರ ಅವ್ರು ಬಾಡ್ಗಿಗೆ. ಅವ್ರು 4 ದಿನ ಹೋಗ್ಯಾರಿ. ಆದ್ರೆ ಈಕಿ ಊರಿಗೆ ಕಳಿಸ್ಬೇಕಂತ ನಿನ್ನೆ ಎಲ್ಲ ತಯಾರಿ ಮಾಡಿ ಕೂತಿದ್ದೆ ರೀ. ನಮ್ದು ಅಂದ್ರೆ ಗುಲ್ಬರ್ಗ ಕಳಿಸ್ಬೇಕಂತ ಎಲ್ಲ ತಯಾರಿ ಮಾಡಿ ಕುಂದ್ರಿಸಿದ ಅಕ್ಕಿಗೆ. ಮತ್ತು ಇವರು ನಮ್ಮ ಯಜಮಾನ್ರು ಊರಿಗೆ ಹೋದರು. ಇನ್ನೊಂದು 2 ದಿನ ಇರಲಿ ನಮ್ಮ ಮನ್ಯಾಗ ಅಂತೇಳಕ್ಕೆ ನಾನೇ ಕ್ಯಾನ್ಸಲ್ ಮಾಡಿಸ್ದೆ, ನಮ್ಮ ಮನ್ಯಾಗ ಇಟ್ಕೊಂಡೆ ರೀ. ನಿನ್ನೆ ರಾತ್ರಿ ಬೆಳಗ್ಗೆ ನಿದ್ದೆ ಇಲ್ಲ ರೀ, ಮಾತಾಡ್ಕೊ ಕೂತೀವಿ. ಅದ್ರಾಗ ನೀರು ಬಂದಿವಿ ಬೇರೆ, ನೀರು ರಾತ್ರಿ ನೀರು ತುಂಬಿದ್ರು. ಒಟ್ಟು ನೀರು ಇದ್ದಿದ್ದಿಲ್ಲ. ಎರಡು ಬೇರೆ ಒಂದೇ ಬೇರಲ್ಲ ರೀ, ಒಂದು ಬರಲ್ದಾಗ ನೀರು ಬೋರ್ನ ತೊಗೊಂಡಿದ್ದೆವು, ಅದಕ್ಕೆ ನೀರು ತುಂಬಿದ್ದೇವೆ ಫ್ರೆಂಡ್ಸ. ನೀನು ನಿದ್ದಿನೇ ಹತ್ತಿಲ್ಲ ರೀ, ಬೆಳಗನ ಮಾತಾಡ್ಕೊತ ಕೂತಿದ್ದೆವು. ಸೊ ಇವಾಗ ಕಂಟಿನ್ಯೂ ಮಾಡತ್ತೀನಿ ರೀ. ಅಲ್ಲಿದು ಕೆಲಸದಿಂದ ಬಂದು ಮೈ ತೊಕೊಂಡು ದೇವ್ರ ಪೂಜೆ ಮಾಡಿ ಏನೋ ಅಡ್ಗೆ ಮಾಡ್ಬೇಕು ರೀ. ಬರ ಪಾರ್ಗಳಿಗೆ ಪೋಯ ಮಾಡಿ ಕಟ್ಟೀನಿ. ಈ ಕಡೆ ಹಾಲು ಕಾಸಕ್ಕಿಟ್ಟೀನಿ ರೀ, ಈ ಕಡೆ ಚಹಾ ಕಾಸಕ್ಕಿಟ್ಟೀನಿ. ಒಂದೆರಡು ಚಾ ಟೋಸ್ಟ್ ತಿಂದು ಮುಂದಿನ ಕೆಲಸ ಮಾಡ್ಕೋಬೇಕು ರೀ. ಒಂದು ಡಿಗ್ಗಿ ಬಟ್ಟೆ ಅವ, ಒಂದು ಡಿಕ್ಕಿ ಬಾಂಡೆ ಅವ ರೀ. ನೀರು ಬಂದಿಲ್ಲ, ನಾ ಏನು ಏನು ಕೆಲಸ ಮಾಡಿಲ್ಲ. ಈಗ ನೀರು ಬಂದಾವ, ಎಲ್ಲ ಮಾಡ್ಕೋಬೇಕು ರೀ. ಈಗೆಲ್ಲ ನೀನು ಏನಾಕಿನಿ ಚಾ ಮಾಡ್ಕೊಂಡು ಕುಡಿಬೇಕು ರೀ. ಈಗ ಒಂದೊಮ್ಮೆ ಚಾ ಮಾಡ್ಕೊಂಡು ಕುಡಿದು ಮುಂದಿನ ಕೆಲಸ ಮಾಡ್ತೀವಿ. ಶ್ರೇಯಸ್ ಆಯ್ಕರ್ ಜೋಲಕ್ಕ ಉಂಡಿರಿ ಏನು? ಉಂಡಿರಿ ಏನು? ಉಂಡಿರಿ ಏನು? ಉಂಡಿರಿ ಏನು? ಮರಾಠಿ ನಕೋ, ಕನ್ನಡ ಬೋಲ್, ಕನ್ನಡ ಬೋಲ್.
ಆಡು ತೆಗಿಬೇಕನು? ಸರಿ. ಮನಿ ಒರ್ಸಕತ್ತಾಳ ನೋಡ್ರಿ ನಮ್ಮ ಅಕ್ಕ.
ಇಲ್ಲಿ ಪತಲ್ ಪತಲ್ ಚೆಲ್ಲದು.
ಒರೆಸ್ತಾಳ ನೋಡ್ರಿ. ನಾ ಮನಿ ಒರ್ಸೋದ್ ನೋಡ್ರಿ, ಆಕಿ ಮನಿ ಒರ್ಸೋದ್ ಹೆಂಗೆ ನೋಡ್ತಾಳ.
ಆಕಿ ಮನ್ಯಾಗ ಪಾಲಿಶ್ ಪರ್ಸಿ ಅವ, ಚಂದ ಕಮ್ಮಗ್ ಒರೆಸ್ತಾಳ. ಇದೇ ಒರೆಸ್ತೀನಿ ಅಂದ್ರೆ ದೊಡ್ಡದು ಅನ್ಕೋ. ಈ ಮನೆಗೆ ಚಂದ ಹಸನ್ ಇರ್ಬೇಕ, ತೋರಿಸ್ತೀನಿ. ನಿನ್ನ ಮಗ ಆಯ್ತು, ಹುಚ್ಚನ ಆಯ್ತಾನ ಈಗ.
ಹುಚ್ಚು ಐತೆಪ್ಪ ನೀ?
ಇಲ್ಲ, ಹುಚ್ಚು ಎಲ್ಲ ಎಲ್ಲ ಕಚರ ಹಾಕ್ತಾನ.
ನೀ ಹುಚ್ಚು ಐತೆಪ್ಪ? ಹುಚ್ಚು ಐತಿ? ಹುಚ್ಚು ಒಯ್ದಿದಿ ಯಾವಾಗ? ಅತ್ತ ಕೆಲಸ, ಅತ್ತ ಸು ಕೆಲಸ.
ಅಣ್ಣ, ವಿಜ್ಜಿ ಕುಟೆ, ವಿಜ್ಜಿ, ವಿಜ್ಜಿ ಕುಟೆ.
ಹೆಜ್ಜೆ ಅನ್ನಲ್ಲವ, ಬಜ್ಜಿ.
ಬಜ್ಜಿ ಕುಟೆ, ಬಜ್ಜಿ ಕುಟೆ, ಬಜ್ಜಿ ಕುಟೆ.
कुठं बज्जी कुठं? शाळेला गेलंय म्हणा, शाळेला गेलंय, स्कूलला गेलंय. हां.
ಇದು ಅರ್ಬಿ ಜಲ್ದಿ ಒಣಗ್ತದೆ.
ಅದು ಆ ಪಿಲ್ಲಿ ಕೊಡ್ತಾಳೆ ಆ ಪೋರ್ ಕೈ.
ಬ್ಯಾರೆ ಅರ್ಬಿ ಒಣಗಲ್ಲ.
ಮಮ್ಮಿ, ಏನು ದೊಡ್ಡದು ಕೊಟ್ಟಿದೆ, ಏನು ದೊಡ್ಡದು ಕೊಟ್ಟಿದೆ. 3 ವರ್ಷ ಐತಲ್ಲ ಅಕ್ಕ ಇದು ತೊಗೊಂಡು, ಫ್ರಿಜ್ ತೊಗೊಂಡು.
4 ವರ್ಷ ಐತೆ ಅವ್ವ.
ನಾಲ್ಕು.
4 ವರ್ಷ.
ನಿಮ್ಮ ಮಾಮನ ಮೊಬೈಲ್ ಕೊಡ್ 4 ವರ್ಷ ಆಯ್ತು.
ಹ್ಞೂ, ಈ ಮನ್ಯಾಗ ಇರತ್ತಂತ ತೊಳಿನಿ.
ಅದೇ 4 ವರ್ಷ ಆಯ್ತು. ಹೊಸ ಮೊಬೈಲ್ ನಿಂಗೆ ಅಂದಿಲ್ಲ, ಅದು ಸೇಮ್.
ಇದು 4 ವರ್ಷ ಐತೆ ನೋಡ್ತು.
ನಾಲ್ಕು. ಗೋವಾದಾಗ ಹೊಸ ಮೊಬೈಲ್ ಐತಲ್ಲಿ. ಇದೇ ಮೊಬೈಲ್ ನೋಡಕ್ಕ, ಏನು ನನ್ನ ಕೈಯಾಗದ ನೋಡು, ಅದೇ ಮೊಬೈಲ್ ಹೋಗ್ಯದ. ಇದು ತೊಗೊಂಡ್ರು. ಇದು ಆಗನ ಏ ಚೌದ ತೊಗೊಂಡ್ರ ಈಗ ಅವ್ರ ಬಲ್ಲಿದು. ಬಾಂಡೆ ತಿಕ್ಬೇಕ್ರಿ ನಾ, ಕಿಚನ್ ವರ್ಷ ರೀ.
ಕಿಚನ್ ಆಗ್ಯದ, ಬಾಂಡೆ ತಿಕ್ಕು ಬಕ್ಕು ಬಾಂಡೆ ಬಟ್ಟಿ. ನಾನೇ ಕೆಲ್ಸಕ್ಕೆ ಹಚ್ಚಲಾಗಿದ್ರಿಲ್ಲ, ಮಾಡ್ತಿಳಕಿ ಸುಮ್ಮನೆ ಹೊಟ್ಲಲ್ಲ ಎಲ್ಲ ಹಚ್ಚಲಾಗಿದೆ.
ನೋಡ್ರಿ ಆಕಿ ಮನೆ ಒರ್ಸೋದ್ ರೀತಿ ನೋಡ್ರಿ ಈಗ.
ಫೋಟೋ ತೆಗಿ ಹಂಗೆ.
ಫೋಟೋ ಹೆಂಗೆ ತೆಗಿಯೋದು?
ತೆಳ ತೆಗಿತಾರೆ ನೋಡಿ. ತೆಳ. ಗೊತ್ತಾಯ್ತು, ತಳ ಎಲ್ಲೇ ಬಾಜು ಕಚ್ಚಿ ಕಡೆ ಸೈಡಿ.
ಹಾಂ.
ಇದು ಅದ, ಇದು ರಗ್ಗ.
ಬ್ಲ್ಯಾಂಕೆಟ್ ಅದ ರೀ, ರಗ್ ಅಂತ ಆರ್ಲಕ್ನು ಬರಲ್ಲ ನೋಡ್ರಿ ಈಗ. ಬ್ಲ್ಯಾಂಕೆಟ್ ಅದ ನೋಡ್ರಿ.
ಇದು ತಂದು 3 ವರ್ಷ ಆಯ್ತು.
ಅದಕ್ಕೆ ಹರ್ದು ಚಿಂದಿ ಮಾಡ್ಯಾರ. ಈಕಿಗೆ ಏನೂ ತಟ್ಟಲ್ಲ ನೋಡ್ರಿ.
ಚಂದ ಇದು ಒರೆಸ್ತದೆ ನೀನ.
ಅದಕ್ಕೆ ಹರ್ದಾರಿ, ಕಣ್ಣಾಗ ಇದು ಅಲ್ಲಗತ್ತಿತ್ರಿ ಆಕಿಗೆ.
ನೋಡಿಗ.
ಯಾವಾಗ ಹರಿಲಿ ಅಲ್ಲಗತ್ತೀವ್ರಿ.
ಅಂಟಿ ಬೈದಾಳ ತಂಗಿ, ಯಾಕೆ ಹರಿತೆ ಚಂದ.
ಯಾ ಆಂಟಿ?
ಇಂದ್ರ ಆಂಟಿ.
ಯಾವಾಗ ಬಂದೇಳು?
ಇದು ಅಲ್ಲಿ ಇದು ಕೊಯ್ದಿದ್ದ ತಿಂತನಿಗೆ.
ಯೋ ಯೋ.
ಹ್ಞೂ, ಅಲ್ಲಿ ತನ್ನ ಮ್ಯಾಗೆ ಅಲ್ಲೆಲ್ಲ ಕಾಣಿಸ್ತಲ್ಲ.
ಹಾಂ ಹಾಂ.
ಮನ್ಯಾಗ ವಾಪಸ್ ಮತ್ತೆ ಈಕಿ ಬೈದೆ ಕಣ್ಣ ನನಗ, ಇದು ಒಯ್ದು ಚಂದ ಹೋಗಲಾಕು ಕೆಟ್ಟ ಬರ್ತದ ಮಾಡಬೇಡ ಅಂತೇಳಿ. ಎಲ್ಲ ಅವ ಮನ್ಯಾಗ ತೋಡೇನು ಮಾಡೋಳ. 5 ದಿನ ಜಾತ್ರೆಗೆಲ್ಲ ಒದ್ದಾಡ್ಸಿದೆವು.
<laughs>
ಪರ್ಸಿ ಕಂಬ ಒರ್ಸಕತ್ತೀನಿ ನೋಡ್ರಿ.
ಆಯ್ತು ನೋಡ್ರಿ ಕಿನ್ ಫರ್ಶಿ ಒರಸೋದು.
ಹ್ಯಾಂಗ ಒಣಗ್ ತೋಡ್ರಿ ಈ ಕಡೆ ಹೊರಗೆ.
ಹ್ಞೂ.
ಒರ್ಸದಾಗ ಈ ಕಡೆ ಹೊರಗೆ ಪರ್ಸಿ. ಹೊರಗೆ ತೋರ್ಸು ಬಟ್ಟಿ ಬಂಡಿಯ.
ಇನ್ನ ಇಸ್ ಭಾಂಡೆ ತಿಕ್ಬೇಕು ನೋಡ್ರಿ, ಐಸ್ ಬಟ್ಟೆ ಅವ ರೀ.
ರಾತ್ರಿ 2ರ ತನ ಎಚ್ಚರಿ, 3ರ ತನ ಎಚ್ಚರಿದ್ದೀವಿ, ನೀರು ತುಂಬ್ಕೋತ ಮಾತಾಡ್ಕೋತ. ಇಸ್ ಮಾಡ್ಬೇಕಿ ಪಡ್ಕೋತ.
ಈಗ ಬಿಸ್ಲಾಗ ಮಾಡ್ತಾಳ ನೋಡ್ರಿ, ಅದಂದ್ ಅಂದ್ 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 ಹೆಂಗೆ ಹೋಗಿ ತೆಗಿತಾಳ ನೋಡ್ರಿ ನಮ್ಮ ಅಕ್ಕ.
ಅಲ್ಲಿ ಇಸು.
ಏ, ಬಿಡು.
ಫ್ರೆಂಡ್ಸ್, ಇಷ್ಟ ತನಕ ಬಟ್ಟೆ ಒಗ್ದೇವ್ರಿ ನಾವು. ಒಗ್ದು ಹಾಕಿ ಹಿಂಡ್ದಳು. ಇಟ್ಟು ಕೆಲಸ ಆಗ್ಯದ್ರಿ. ಈ ಸಿನ ಕೌದಿಗಳು ತೆಗ್ದಿಟ್ಟಿದ್ದವು, ನಿರ್ಮಾದ ಹಾಕಬೇಕು. ನಿರ್ಮಾದ ಹಾಕಿದ್ಮ್ಯಾಗ ಒಗಿಬೇಕಂತ ಇಟ್ಟಿದ್ರೆ, ಯಾಕಂದ್ರೆ ಹೊಸನಾಗಲ್ಲ. ಇವೆರಡು ಬ್ಯಾರಲ್ಲೆಲ್ಲ ನೀರು ತುಂಬೇಕ್ರಿ. ಇದಿಷ್ಟು ಕೌದಿ ಒಯ್ಬೇಕು, ಇವು ಕುಡಿಯೋ ನೀರು ತುಂಬೇಕ್ರಿ. ಈ ಟೈಮ್ ಎಷ್ಟಾಗ್ಯದ ಗೊತ್ತು ರೀ? ಇನ್ನು ಇವು ತೊಳಿಬೇಕಾ? ಟೈಮ 2 ಆಗ್ಲಕತ್ತದ್ರಿ ಫ್ರೆಂಡ್ಸ. ಇನ್ನೂ ಕೆಲಸ ಮುಗಿಯಲ್ದು ನಮ್ಮದು. ಇಷ್ಟು ಬಟ್ಟೆ ಮಡ್ಚ್ಬೇಕು, ಇನ್ನು ಅಡುಗೆ ಮಾಡಬೇಕು. ಭಾಳ ಅಂದ್ರೆ ಭಾಳ ಕೆಲ್ಸಗಳು ರೀ. ಕೆಲ್ಸಗಳು ಆಗಲ್ದು ಪಟ್ ಪಟ. ಹಸು ಅಂದ್ರೆ ಹಸು ಆಗ್ಯದ. ಏನು ತಿನ್ಬೇಕೆ? ಹೋಳ್ಗೆ ಮಾಡ್ತಿ, ಯಾವ ಹೋಳ್ಗೆ ಮಾಡಮ್, ಏನು ಮಾಡಮ್ಮೆ? ಹಾಂ, ಹೋಳ್ಗೆ ನೋಡಮ್ ತೋ, ಏನು ಮಾಡ್ಬೇಕತ್ತಿನ ಗೊತ್ತಿಲ್ಲ. ಸೊ ಗ್ರಹಣ ಅದತ್ರಿ ಫ್ರೆಂಡ್ಸ, ಯಾವಾಗದ ಏನೋ ನಮಗಂತೂ ಗೊತ್ತಿಲ್ಲ ಗ್ರಹಣ. ಯಾರಿಗಾದ್ರ ಬಗ್ಗೆ ಗೊತ್ತ ಕಮೆಂಟ್, ಯಾಕಂದ್ರೆ ಈಕಿ ಪ್ರೆಗ್ನೆಂಟ್ ಎಲ್ಲ ಪಾಲಿಸ್ಬೇಕಂತದ. ನಮಗೆ ಪೂರ್ತಿ ಗೊತ್ತಿಲ್ಲ ಗ್ರಹಣ ಬದಲ್ದಾಗ, ಸ್ವಲ್ಪ ಸ್ವಲ್ಪನೇ ಗೊತ್ತು, ಅದಕ್ಕೆ ಕೇಳತ್ತೀನಿ. ಯಾರಿಗಾದ್ರೂ ಗೊತ್ತಿದ್ರೆ ಗ್ರಹಣ ಬದಲ್ದಾಗ ಕಮೆಂಟ್ ಹಾಕ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗದಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ like, share and comment ಮಾಡಿರಿ. ಇಷ್ಟು ಚೇಂಬಡ್ಯಾಗ ಸಪೋರ್ಟ್ ಮಾಡಿರಿ. ಬಾಯ್ ಮಾಡು.
ಬಾಯ್ कर. सपोर्ट करा आमच्या माऊला म्हणा. आमच्या माऊला सपोर्ट करा म्हणा. लाईक करा, लाईक करा, लाईक करा म्हणा. लाईक करा म्हणा. सांग, मी तुला हे आणून देते. लाईक करा म्हणा. लाईक कर म्हणा.
असं कर.
लाईक करा, बटन दाबा सबस्क्राईबचं.
असं सपोर्ट करा म्हण. सपोर्ट करा, सपोर्ट करा, सपोर्ट करा. ಏ, ಮೈ ಗರಂ ಆಗ್ಯದ. ಏಯ್, ಔಷಧ ಹಾಕು. ಓಕೆ ರೀ ಫ್ರೆಂಡ್ಸ, ಬಾಯ್ ರೀ. ಮತ್ತೆ ಮುಂದಿನ ಬ್ಲಾಗ್‌ಒಳಗೆ ಸಿಗಮಂತ್ರಿ. ಗ್ರಹಣ ಬಗ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಹಾಕ್ರಿ.